ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಈ ವ್ಲಾಗ್ ಏನಂದರೆ, ಇದೇನು ಭೀಮನ ಅಮಾವಾಸ್ಯೆ ವ್ಲಾಗ್ ಆಗಿರುತ್ತದೆ. ಯಾಕೆಂದರೆ ಸ್ವಲ್ಪ ತಡೆನೇ ಆಯಿತು ವ್ಲಾಗ್ ಬರೋದು. ನಾನು ಎಡಿಟ್ ಮಾಡೋಕ್ಕೆ ನನಗೆ ಟೈಮ್ ಸಿಕ್ಕಿರಲಿಲ್ಲ. ಯಾಕೆ ಅಂದರೆ ರೀಸನ್ ಇಷ್ಟೇ, ನಮ್ಮದು ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು ಭಾನುವಾರ. ನಾವು ಫಸ್ಟು ಅಂದ್ಕೊಂಡಿದ್ದಿದ್ದು ಭಾನುವಾರ ಅಂದ್ಕೊಂಡಿದ್ವಿ. ಬಟ್ ಐನೋರು ಫೋನ್ ಮಾಡಿಬಿಟ್ಟು, ಮೇಡಮ್ ಅವರೇ ಭಾನುವಾರ ಆಗೋದಿಲ್ಲ, ಶನಿವಾರ ಮಾಡಬೇಕು, ಮಾಡ್ತೀವಿ, ನಮ್ಗೆ ಆವಾಗೇ ಟೈಮ್ ಸಿಕ್ಕೋದು ಅಂತ ಹೇಳಿದ್ರು. ಬಟ್ ಒಂದಿನ ಮುಂಚೆ ಬಂತಲ್ವ ಪೂಜೆ, ಹಾಗಾಗಿ ನಂಗೆ ಕೆಲಸ ಜಾಸ್ತಿ ಆಗಿತ್ತು. ಮತ್ತೆ ಫೋನ್ ಮಾಡಿಬಿಟ್ಟು, ಇಲ್ಲ ಮೇಡಮ್ ನಾವು ಸಂಡೇನೇ ಮಾಡ್ತೀವಿ ಪೂಜೆ ಅಂದರು. ಏಕೆಂದರೆ ಇನ್ನು ಕೆಲಸಗಳೆಲ್ಲ ಅವಾಗ ಆವಾಗ ಹಂಗೆ ಹಂಗೆ ಅಂತ ಹೇಳಿದ್ರಲ್ವ ಐನವರು. ಸರಿ, ಇನ್ನೇನು ಮಾಡೋಕ್ಕಾಗೋದಿಲ್ಲ ಅಲ್ವಾ, ಅವರು ಹೇಳ್ದವಾಗೆ ನಾವು ಪೂಜೆ ಮಾಡಿಸ್ಕೋಬೇಕಲ್ವ. ಸರಿ ಬಿಡಿ ಸ್ವಾಮಿ, ಹಾಗೆ ಆಗಲಿ ಅಂತಂದೆ. ಮತ್ತು ಆವತ್ತು ಭೀಮನ ಅಮಾವಾಸ್ಯೆ ದಿನ ನನಗೆ ಟೈಮ್ ಎಲ್ಲ ನಾನು ವೀಡಿಯೋ ಮಾಡ್ಕೊಂಡಿದ್ದೆ ಪೂಜೆದು, ಮತ್ತು ನಾವು ಪಾದ ಪೂಜೆ ಎಲ್ಲ ಮಾಡ್ತೀವಿ ಅಲ್ವಾ, ಅದೆಲ್ಲ ನಾನು ವೀಡಿಯೋ ಮಾಡ್ಕೊಂಡಿದ್ದೆ. ಬಟ್ ನನಗೆ ಅದು ಎಡಿಟ್ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ. ಗೊತ್ತಲ್ವಾ, ಯಾವುದನ್ನ ಒಂದು ಪೂಜೆ ಮಾಡಬೇಕು ಅಂದರೆ ಅದ್ರ ಮುಂಚೆನೂ 1 ವೀಕ್ ಮುಂಚೆಯಿಂದನೂ ಕೆಲಸ ಇರುತ್ತೆ, ನೆಕ್ಸ್ಟು ಪೂಜೆ ಆದಮೇಲೆನೂ ಕೆಲಸಗಳಿರುತ್ತವೆ. ನನಗೂ ಹಾಗೆ ಆಗಿತ್ತು. 1 ವೀಕ್ ಮುಂಚೆಯಿಂದನೇ ಮನೆ ಕ್ಲೀನ್ ಮಾಡ್ಕೊಳ್ಳೋದು, ಕಿಚನ್ ಕ್ಲೀನ್ ಮಾಡಿಕೊಂಡೆ, ಮತ್ತು ಹಾಲೆಲ್ಲ ಕ್ಲೀನ್ ಮಾಡಿಕೊಂಡೆ. ತುಂಬಾ ಕೆಲಸ ಇತ್ತಲ್ವ, ಸೊ ನನಗೆ ಟೈಮ್ ಸಿಕ್ಕಿಲ್ಲ. ಆ ಕೆಲಸಗಳೆಲ್ಲ ಮಾಡಿಕೊಂಡು ಪೂಜೆಗೆಲ್ಲ ಅರೇಂಜ್ ಮಾಡಿಕೊಂಡೆ. ನೆಕ್ಸ್ಟು ಇವಾಗ ಪೂಜೆ ಸಂಡೇ ಆಗೋಯ್ತಲ್ವ, ಮತ್ತೆ 2 ಡೇಸ್ ಕೆಲಸ. ಅದು ಕೆಲಸ ಮುಗೀತು ಮಂಗಳವಾರ. ಆವಾಗ ಕೆಲಸ ಎಲ್ಲ ಮುಗಿದೋಗಿತ್ತು. ಸೊ ಅದಕ್ಕೆ ಇವಾಗ ಸ್ವಲ್ಪ ಫ್ರೀಯಾಗಿದ್ದೆ ಅಲ್ವಾ, ಕೆಲಸ ಮುಗೀತು, ಎಷ್ಟು ದಿನ ಅಂತ ನಾವು ವ್ಲಾಗ್ ಲೇಟ್ ಮಾಡೋಣ, ಲೇಟ್ ಮಾಡೋದು ಬೇಡ, ಸುಮ್ಮನೆ ಯಾಕೆ ನಾವು ಟೈಮ್ ವೇಸ್ಟ್ ಮಾಡಬೇಕು, ಇವಾಗ ಹೆಂಗೂ ಟೈಮ್ ಇದೆಯಲ್ವಾ ಅಂದ್ಬಿಟ್ಟು ನಾನೀಗ ಎಡಿಟ್ ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಟ್ಟೆ. ಇವತ್ತು ಟ್ಯೂಸ್ಡೇ, ಅಮಾವಾಸ್ಯೆ ಎಲ್ಲ ಮುಗಿದಿದ್ದು ಥರ್ಸ್ಡೇ ಅಲ್ವಾ, ಒಂದು 4-5 ಡೇಸ್ ಲೇಟ್ ಆಯಿತು ಫ್ರೆಂಡ್ಸ್, ಸಾರಿ, ಏನು ಅನ್ಕೋಬೇಡಿ. ನೀವು ನೋಡಿ ಫ್ರೆಂಡ್ಸ್, ವ್ಲಾಗು ತುಂಬ ಚೆನ್ನಾಗಿರುತ್ತೆ. ನಾನು ಫಸ್ಟ್ ಟೈಮ್ ವ್ಲಾಗ್ ಮಾಡಿರೋದು ಭೀಮನ ಅಮಾವಾಸ್ಯೆದು. ನಮ್ಮ ಮ್ಯಾರೇಜ್ ಆಗಿ ಒಂದು 13 ಇಯರ್ಸ್ ಆಯಿತು ಮ್ಯಾರೇಜ್ ಆಗಿ. ಬಟ್ ನಾನೊಂದು 5-6 ಟೈಮ್ಸ್ ಮಾಡಿರೋದು, ಗೊತ್ತಿಲ್ಲಲ್ಲ ಮಾಡೋದಕ್ಕೆ. ಇವಾಗ ಸ್ವಲ್ಪ ಬುದ್ಧಿ ಬರ್ತಾ ಬರ್ತಾ ಇವಾಗ ಅಲ್ವಾ ನಮಗೂ ಗೊತ್ತಾಗಿತ್ತು. ಸೊ ನಾನು ಅದಕ್ಕೆ ಒಂದು 5-6 ಇಯರ್ಸಿಂದನೂ ನಾನು ಈ ಪೂಜೆ ಮಾಡ್ಕೊಂಡು ಬರ್ತಾಯಿದ್ದೀನಿ, ಪಾದ ಪೂಜೆ. ಅವ್ರು ನೋಡಿ ಎಷ್ಟು ಖುಷಿ ಅವ್ರಿಗೆ ಪಾದ ಪೂಜೆ ಮಾಡ್ತಾಯಿರೋದು ಅಂದ್ಬಿಟ್ಟು. ಅಷ್ಟೇ ಅಲ್ವಾ, ಗಂಡ ಹೆಂಡ್ತಿದು ಇನ್ನೇನಿರುತ್ತೆ. ಹೆಂಗೋ ನಮ್ಮ ಮಿಸ್ಸಸ್ಸು ನನಗೆ ಪೂಜೆ ಮಾಡ್ತಾಯಿದ್ದಾರೆ ಅಂದ್ಬಿಟ್ಟು ಅವ್ರಿಗೊಂದು ಖುಷಿ ಅಲ್ವಾ. ನಮಗೂ ಅಷ್ಟೇ, ನಮ್ಮ ಹಸ್ಬೆಂಡ್ಗೆ ಪೂಜೆ ಮಾಡೋಣ ಅಂದ್ಬಿಟ್ಟು ನಮಗೂ ಅಷ್ಟೇ ಅಲ್ವಾ ಖುಷಿ. ನಮಗಿನ್ನು ಅಷ್ಟು ಬಿಟ್ಟರೆ ಇನ್ನೇನಿರುತ್ತೆ, ಮನೆಯಲ್ಲೆಲ್ಲ ಸಂತೋಷವಾಗಿರೋದೇ ಅಲ್ವಾ ನಮಗೂ ಬೇಕಾಗಿರೋ. ಸೊ ನಾನು ಅಷ್ಟೇ, ನಮ್ಮ ಹಸ್ಬೆಂಡು ತುಂಬ ಖುಷಿಯಾಗಿದ್ದರು ಪೂಜೆ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು. ನನಗೂ ಅಷ್ಟೇ ಖುಷಿಯಾಗಿತ್ತು ಪೂಜೆ ಮಾಡ್ತಾಯಿದ್ದೀನಲ್ಲ ಅಂದ್ಬಿಟ್ಟು. ಅಂದರೆ ಮೊನ್ನೆ ವರ್ಷ ಮಾಡಿದ್ದೆ, ಬಟ್ ಏನಂದರೆ ವ್ಲಾಗ್ ಮಾಡೋಕ್ಕೆ ಚಾನಲ್ ಇರಲಿಲ್ಲಲ್ಲ ಹಾಕೋದಕ್ಕೆ. ಬಟ್ ಇವಾಗ ಚಾನಲ್ ಇದೆಯಲ್ಲ, ಸೊ ಅದಕ್ಕೆ ನಾನು ಇದೆಲ್ಲ ವ್ಲಾಗ್ ಮಾಡಿಕೊಂಡೆ, ನನಗೂ ಮೆಮೊರಿಯಾಗಿರುತ್ತೆ ನಾವು ಪೂಜೆ ಮಾಡಿರೋದೆಲ್ಲ ಅಂತ. ಈಗ ನಮ್ಮ ಮಕ್ಕಳೆಲ್ಲ ಇರ್ತಾರೆ, ಅವರೆಲ್ಲ ವ್ಲಾಗ್ ನೋಡ್ತಾರಲ್ಲ, ಓ ನಮ್ಮಪ್ಪ ನಮ್ಮಮ್ಮ ಹಿಂಗೆಲ್ಲ ಪೂಜೆ ಮಾಡಿದ್ದಾರೆ, ನಾನು ಹೀಗೆ ಮಾಡಬೇಕು ಅಂತ ಅವ್ರಿಗೂ ಒಂದು ನೋಡಿಬಿಟ್ಟು ಅವ್ರಿಗೂ ಅನಿಸುತ್ತಲ್ಲ ಮನಸ್ಸಲ್ಲಿ. ನಾವು ಮಕ್ಳಿಗಷ್ಟೇ ಅಲ್ವಾ, ಇವಾಗ ನಾವು ತಂದೆ ತಾಯಿ ಏನು ಮಾಡ್ತೀವೋ ಮಕ್ಕಳು ಅದನ್ನೇ ಕಲ್ತ್ಕೊಳ್ಳೋದು. ಈಗ ನಾವು ಬೇರೆ ಬೇರೆ ನಮ್ಮ ಹೊಲ್ಸಾಗಿ ಮಾತಾಡಿದ್ರೆ ಅವರು ಅದೇ ಕಲಿತಾರೆ, ನಾವು ಒಳ್ಳೆ ರೀತಿಯಲ್ಲಿ ಹೋದರೆ ಅವರು ಹಂಗೆ ಒಳ್ಳೆ ರೀತಿಯಲ್ಲೇ ಹೋಗ್ತಾರೆ. ಮಕ್ಕಳೇನಂದರೆ ಅಪ್ಪ ಅಮ್ಮ ದೊಡ್ಡೋರು ಇರ್ತಾರಲ್ಲ, ಅವ್ರನ್ನ ನೋಡಿಯೇ ಕಲಿಯೋದು. ಅವ್ರೇನು ಮಾಡ್ಬೇಕು, ಏನು ಮಾಡ್ತಾಯಿದ್ದಾರೆ, ಒಳ್ಳೇದು ಮಾಡ್ತಾಯಿದ್ರೆ ಒಳ್ಳೆಯದೇ ಕಲಿತಾರೆ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದೇ ಕಲಿತಾರೆ. ಸೊ ನಮ್ಮ ಮನೆಗೆ ಏನೇ ಅಂದರೆ ನಾವು ಒಳ್ಳೆಯದನ್ನೇ ಕಲಿಸ್ಬೇಕು ಮಕ್ಕಳಿಗೆ, ಕೆಟ್ಟದ್ದೇನು ಕಲಿಸ್ಬಾರ್ದು, ಈಗೋ ಈ ಥರ ಏನೂ ಕಲಿಸ್ಬಾರ್ದು. ನಾನು ಅಷ್ಟೇ ಮಗುನ ಆದಷ್ಟು ಒಳ್ಳೆ ರೀತಿಯಲ್ಲೇ ಬೆಳೆಸೋಣ ಅಂತ ನೋಡ್ತೀನಿ. ಅಷ್ಟೇ ಅಲ್ಲ, ಒಬ್ಬ ತಾಯಿಯಾಗಿ ನಾವು ಇನ್ನೇನು ಬಯಸ್ತೀವಿ ಮಕ್ಕಳಲ್ಲಿ? ನಮ್ಮ ಮಗು ಚೆನ್ನಾಗಿದ್ದರೆ ಸಾಕು, ನಮ್ಮ ಹಸ್ಬೆಂಡ್ ಚೆನ್ನಾಗಿದ್ದರೆ ಸಾಕು, ನಮ್ಮ ಮನೆ ಖುಷಿಯಾಗಿದ್ದರೆ ಸಾಕು, ಅಷ್ಟೇ ಅಲ್ವಾ. ಇಷ್ಟೇ ಫ್ರೆಂಡ್ಸ್ ವ್ಲಾಗ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.